ಪಟ್ಟಣದಲ್ಲಿ ದೀಪ ಬೆಳಗಿಸಿ ಸಂಭ್ರಮದ ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ಆಚರಣೆ. ಕೊಟ್ಟೂರೇಶ್ವರ ದೇವಸ್ಥಾನದ ಹತ್ತಿರ ದೀಪ ಬೆಳಗಿಸಿ ಕಾರ್ಗಿಲ್ ದಿವಸ ಆಚರಣೆ ಮಾಡುವುದರೊಂದಿಗೆ ಮಹಿಳೆಯರು ದೀಪವನ್ನ ಹಿಡಿದು ಘೋಷಣೆ ಕೂಗುತ್ತಾ ಪಟ್ಟಣದ K S R T C bus stand circle ಹತ್ತಿರ ಮಾನವ ಸರಪಳಿಯನ್ನ ಮಾಡಿ ಕಾರ್ಗಿಲ್ ದಿವಸದ ಹಾಡನ್ನ ಹಾಡಿದರು. ಈ ಸಂದರ್ಭದಲ್ಲಿ ಮಿಲಿಟರಿಯಲ್ಲಿ ಕೆಲಸ ನಿರ್ವಹಿಸಿದ ಆಜಪ್ಪ, ಶಿಕ್ಷಕರು ಹಾಗೂ ರಾಜಶೇಖರ ಪೋಸ್ಟ್ ಮಾಸ್ಟರ್ ಇವರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಸಿರು ಹೊನಲು ಬೆಳಕಿನ ತಂಡದ ಬಂಜಾರ ನಾಗರಾಜ ವಿಕ್ರಮ ತಂಡ ಹಾಗೂ ಜೆಸಿಐ ಅಧ್ಯಕ್ಷ ನಂದೀಶ್ ತುರ್ಕಾಣಿ ತಂಡದವರು, ರೈತ ಮುಖಂಡರಾದ ಕೆಎಸ್ ಜಯಪ್ರಕಾಶ್ ನಾಯಕ, ಶಿವಯ್ಯ ಪತ್ತಿಕೊಂಡ, ಪ್ರಶಾಂತ್, ರಾಜಶೇಖರ್, ಜಗದೀಶ್, ಚಂದ್ರಬೋಸ್, ಹೇಮಂತ್, ಈಶ್ವರಷ್ಟ ತುರ್ಕಾಣಿ ಸೇರಿದಂತೆ ಒನ್ ಒನ್ ಟೂ ಕರೆಯ ಪೊಲೀಸ್ ಎಎಸ್ಐ ಇಸ್ಮಾಯಿಲ್, ಪೊಲೀಸ್ ಇಲಾಖೆಯ ಎಎಸ್ಐ ಚಂದ್ರಶೇಖರ, ರೇವಣಸಿದ್ದಪ್ಪ, ಕೊಟ್ರಗೌಡರು, ರಮೇಶ್, ನಾಗರಾಜ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Chigateri Jayappa, N K S T V four news, Kottur.
ಬೋಲೋ ಭಾರತ್ ಮಾತಾ ಕಿ. ನಾಗರಿಕ ಬಂಧುಗಳೇ, ಇವತ್ತು ಜುಲೈ ಇಪ್ಪತ್ತಾರು ಕಾರ್ಗಿಲ್ ವಿಜಯೋತ್ಸವದ ದಿನ. ಮಹನೀಯರೇ, ಇವತ್ತೇನಾದರೂ ನಾವು ಮನೆಯಲ್ಲಿ ನೆಮ್ಮದಿಯಿಂದ ಮಲಗ್ತೀವಿ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಭಾರತದ ಹೆಮ್ಮೆಯ ವೀರ ಯೋಧರು. ಇವತ್ತು ಏನಾದ್ರೂ ಅವರು ಸ್ವಲ್ಪ ಕಣ್ಣು ಮುಚ್ಚಿದ್ದಾದ್ರೆ ಖಂಡಿತ ನಾವು ಈ ಮನೆಯಲ್ಲಿ ಯಾರೂ ಇರಲ್ಲ. ಸ್ನೇಹಿತರೆ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೇ ತಿಂಗಳಲ್ಲಿ ಲಡಕ್, ಉತ್ತರ ಲಡಕ್ ಎಂಬತಕ್ಕಂಥ ಸ್ಥಳ, ಕಾರ್ಗಿಲ್ ಎಂಬತಕ್ಕಂಥ ಜಿಲ್ಲೆಯಲ್ಲಿ ಈ ಪಾಕಿಸ್ತಾನದ ಯಾವತ್ತು ವೈರಿಗಳು ಅವರು ನಮ್ಮ ಭಾರತದ ಗಡಿ ಭಾಗವನ್ನು ನುಗ್ಗತಕ್ಕಂಥ ವಿಷಯ ನಮ್ಮ ಭಾರತೀಯರ ಯೋಧರಿಗೆ ತಿಳಿದಾಗ ಬಹಳ ಉತ್ಸಾಹದಿಂದ, ಭಾರತೀಯರ ಆಶೀರ್ವಾದದಿಂದ ಆ ಪಾಕಿಸ್ತಾನದ ಮೂರ್ಖ ಸೈನಿಕರನ್ನ ಬಗ್ಗು ಬಡಿದು ಸುಮಾರು ಜೂನ್ ಜೂನ್ ಜುಲೈ ಮೂರು ತಿಂಗಳು ಸತತವಾಗಿ ಯುದ್ಧವನ್ನ, ಕಾರ್ಗಿಲ್ ಯುದ್ಧವನ್ನ ನಡೆಸಿದ್ರು. ಆ ಯುದ್ಧದಲ್ಲಿ ಅನೇಕ ನನ್ನ ಸಹೋದರರು ಪ್ರಾಣ ತ್ಯಾಗ ಮಾಡಬೇಕಾಯಿತು. ಆದರೂ ತಾವು ಎದೆಗುಂದದೆ ಭಾರತವನ್ನ, ಭಾರತ ಮಾತೆಯ ತಿಲಕವನ್ನ ಯಾರು ಮುಟ್ಟಬಾರದು ಅಂತಂತೇಳಿ ಅವರು ಭಾರತದ ಪರವಾಗಿ ಸುಮಾರು ಮೂರು ತಿಂಗಳು ಸತತವಾಗಿ ಪ್ರಾಕೃತಿಕವಾಗಿ ಎಷ್ಟೇ ಸಮಸ್ಯೆ ಆದರೂ ಕೂಡ ಅದನ್ನ ಎದೆಗುಂದದೆ ಅವರನ್ನ ಹಿಮ್ಮಟಿಸುವಲ್ಲಿ ಯಶಸ್ವಿಯಾದಂತಹ ದಿನ ಜುಲೈ ಇಪ್ಪತ್ತಾರು. ಆ ಜುಲೈ ಇಪ್ಪತ್ತಾರು ಈ ದಿನ ಇಡೀ ಭಾರತಾದ್ಯಂತ ನಮ್ಮ ಭಾರ ಆ ಕಾರ್ಗಿಲ್ ಯುದ್ಧದಲ್ಲಿ ಏನು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು, ಆ ಮಹಾನ್ ಮಹಾನ್ ವೀರ ಯೋಧರಿಗೆ ನೆನೆಸುತ್ತಾ ಆ ವಿಜಯೋತ್ಸವನ್ನ ಆಚರಿಸತಕ್ಕಂಥ ದಿನ ಇವತ್ತಾಗಿದೆ. ಈ ಒಂದು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ ನಾಗರಿಕ ಬಂಧುಗಳಿಗೂ ನನ್ನ ಭಾರತೀಯ ವಂದನೆಗಳನ್ನ ಸಲ್ಲಿಸುತ್ತಾ ನನಗೆ.